ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವು ಜಸ್ಟ್ ಒಂದು ಕ್ಯಾಶುವಲ್ ವ್ಲಾಗ್ ಅಂತಲೇ ಅನ್ಕೋಬೋದು. ಯಾಕೆ ಅಂತಂದರೆ ಯಾವುದೇ ರೀತಿ ನನ್ನ ರೊಟೀನ್ ಆಗಿರ್ಬೋದು, ರೆಸಿಪೀಸ್ ಏನು ಕೂಡ ಶೇರ್ ಮಾಡ್ಕೊತಾ ಇಲ್ಲ. ಸಡನ್ನಾಗಿ ಹೊರಗಡೆ ಹೊರಟಿದ್ವಿ. ಆ ಹೋಗ್ತಾ ನಾನು ಒಂದಿಷ್ಟು ಮಾತುಕತೆ ಅಷ್ಟೇ ಇದರಲ್ಲಿ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ಹಾಯ್ ಮಾಡ್ಸಿನಮ್ಮ. ಹಾಯ್. ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಇವಾಗ?
ನಾನು ಊರಕ್ಕೆ ಚಿನ್ನ ತಗೋತಾ ಇದ್ದೀನಿ.
ಬೆಂಗಳೂರು.
ಎಲ್ಲಿಗೆ ಹೋಗ್ತಾ ಇದೀವಿ?
ನಾನು
ಬೆಂಗಳೂರು.
ಬಂದು
ಅಣ್ಣ ಎಲ್ಲಿ? ಅಣ್ಣ
ನನ್ನ ಮಾಮ ಜೊತೆ.
ಮಾಮ ಜೊತೆ ಹೋಗಿದ್ದಾನಾ?
ನಾನು
ಇವತ್ತು ಬಂದ್ಬಿಟ್ಟು ಸ್ಯಾಟರ್ಡೆ, ಮಧ್ಯಾಹ್ನದ ಮೇಲೆ ಸುಮ್ಮನೆ ಎಲ್ಲಾದ್ರೂ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದೀವಿ.
ಆ ತುಳಿತದಿ
ನೀನ್ ಮಾತಾಡಿಲ್ಲ, ನಾನು ಮಾತಾಡ್ತೀನಿ.
ಅತ್ತೆ ಬಂತು,
ಹಾ,
ಮಮ್ಮಿ ಬಂತು, ಶನಿವಾರ ಬಂತು, ಪಪ್ಪ ಬಂತು, ಇಲ್ಲ.
ನನ್ನ ಮಗ ನಮ್ಮ ಅಮ್ಮನ ಮನೆಗೆ ಹೋಗಿದ್ದಾನೆ. ಇವಾಗ ನಾವು ಮೂರು ಜನ ಅಷ್ಟೇ ಇದ್ದಿದ್ದು ಮನೇಲಿ. ಹೊರಗಡೆ ಹೋಗಿ ಬರೋಣ ಅಂತ ಹೋಗ್ತಾ ಇದೀವಿ. ಎಲ್ಲಿ ಅಂತ ಗೊತ್ತಿಲ್ಲ, ಹೋದ್ಮೇಲೆ ನೋಡೋಣ ಎಲ್ಲಿ ಹೋಗ್ತಾ ಇದೀವಿ ಅಂತ. ನಮ್ಮ husband ಎಲ್ಗೋ ಕರ್ಕೊಂಡು ಹೋಗ್ತೀನಿ ಅಂದ್ರು, ಅದಕ್ಕೆ ಬಂದೆ ರೆಡಿಯಾಗಿ. ಇಲ್ಗಪ್ಪಿ ಎಲ್ಲಿ ಹೋಗ್ತಾ ಆ ಸುಳ್ಳು.
ಸುಳ್ಳೆಲ್ಲ. ಯೂಟ್ಯೂಬ್ಗೋಸ್ಕರ ವಿಡಿಯೋ ಮಾಡ್ತಾಳೆ ಅಷ್ಟೇ ಅವಳು.
ಎಲ್ಲಾದ್ರೂ ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ.
ಒಟ್ಟು
ಆ ಯೂಟ್ಯೂಬ್ಗೋಸ್ಕರ ನಾವೆಲ್ಲೋ ಹೋಗ್ತಾ ಇಲ್ವಲ್ಲ,
ಅಣ್ಣ.
ಯೂಟ್ಯೂಬ್ಗೋಸ್ಕರ ಎಲ್ಲೋ ಹೋಗಿ ವಿಡಿಯೋ ಮಾಡಲ್ಲ. ಹೋಗ್ತಾ ಇದ್ರೆ ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ಅಷ್ಟೇ. ನೀನ್ ಈ ತರ ಹೇಳ್ಬಿಟ್ರೆ ಅವ್ರು ನಂಬಿಡ್ಬೇಕಂತ. ಇಲ್ಲ ಮೇನ್ ಕಡೆ ನಿಂತ್ಕೊಂಡು. ಓಕೆ, ಸ್ವಲ್ಪ ಏನೋ ಕೆಲಸ ಆಯ್ತು husband ಗೆ ಅಂತ ಆ್ಯಕ್ಚುಲಿ ನಾವು ಬಂದಿದ್ದು. ಹಾಗೆ ನಮ್ಮ husband ಏನೋ ಅಂದರು ಅಂದರೆ ಎಲ್ಲಾದರೂ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದಾರೆ. ಬಟ್ ಫಸ್ಟ್ ಅವ್ರ ಕೆಲಸ ಮುಗಿಬೇಕಲ್ವಾ, ಹಾಗಾಗಿ ನಮ್ಮನ್ನು ಕಾರಲ್ಲಿ ಕೂರಿಸ್ಬಿಟ್ಟು ಅವರು ಹೋಗಿದ್ದಾರೆ. ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು, ಇಷ್ಟೊತ್ತು ತೊಡೆ ಮೇಲೆ ಹಾಕ್ಕೊಂಡು ಕೂರಿಸ್ಕೊಂಡಿದ್ದೆ. ನನ್ನ ಕಾಲೇನೋ ಬಂದುಬಿಡ್ತು, ಇಷ್ಟೊತ್ತಾದ್ರೆ ಎದ್ದೇಳಲಿಲ್ಲ ಅವಳು. ಆ್ಯಕ್ಚುಲಿ ನನ್ನ husband ಹೋಗಿ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು, ಇನ್ನೂ ಬರಲಿಲ್ಲ. ಹಾಗಾಗಿ ಸೀಟ್ ಮೇಲೆ ಮಲಗಿಸ್ಬಿಟ್ಟೆ. ಹಾಗೆ ನಾನು ಬಂದುಬಿಟ್ಟು ನಾನಿಲ್ಲಿ ನೋಡಿ ಡ್ರೈವರ್ ಸೀಟ್ ಮೇಲೆ ಕುತ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಏನಾದರೂ ಹೊರಗಡೆ ಕೆಲಸ ಇದ್ದರೆ, ಅಂದರೆ ಈ ಥರ ಬೆಂಗಳೂರು ಕಡೆ ಏನಾದರೂ ಬಂದಾಗ ಕರ್ಕೊಂಬಂದುಬಿಡ್ತಾರೆ. ಯಾಕೆಂದರೆ ಅಷ್ಟು ದೂರ ಹೋಗಿರ್ತೀವಲ್ಲ, ಅಟ್ಲೀಸ್ಟ್ ನನಗೂ ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ, ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಮಲ್ಕೊಂಡಿದ್ದಾಳೆ. ಸೆಕೆ. ಕ್ಲಾಸಲ್ಲಿ ಓಪನೇ ಇದೆ. AC ಹಾಕಿ ಹೋಗ್ತೀನಿ ಅಂದರು, ಬಟ್ AC ಜಾಸ್ತಿ ಹೊತ್ತಾಗಲ್ಲ, ಚಳಿ ಆಗಿಬಿಡುತ್ತೆ, ಒಂಥರ ಮೂಗೆಲ್ಲ ಕಟ್ಕೊಂಡಂಗೆ ಆಗ್ಬಿಡುತ್ತೆ, ಆಗಲ್ಲ ಅಂತ ನಾನು ಬೇಡ ಅಂತ ಹೇಳಿದೆ. ಕ್ಲಾಸ್ ಮಾತ್ರ ಓಪನ್ ಮಾಡಿ ಹೋಗಿದ್ದಾರೆ ಅಷ್ಟೇ. ನಮ್ಮ ಚಿನ್ನಮ್ಮ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನಾನು ನೋಡಿ ಒಂದು ತೊಗೊಂಡು ಹೊಡ್ಕೊಂತ ಇದ್ದೀನಿ ಕಾರಲ್ಲಿ ಕುತ್ಕೊಂಡು.
ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಜಸ್ಟ್ ಏನಾದರೂ ಒಂದು ತಿನ್ಸ್ಕೊಂಡು ವಾಪಸ್ ಹೋಗೋದಷ್ಟೇ ಮನೆಗೆ. ಹಾಗೆ ಸ್ವಲ್ಪ ರೇಷನ್ಸ್ ಬೇಕಾಗಿತ್ತು, ಹಾಗೆ ಬಂದಿದ್ದೀವಲ್ಲ ಡಿಮಾರ್ಟ್ಗೆ ಹೋಗಿ ಬರೋಣ ಅಂತ ಅಂತಿದ್ದಾರೆ. ನಾನು ನೋಡೋಣ ಇರಿ ಅಂತ ಅನ್ಕೊಂತ ಅಂದೆ, ನೋಡಬೇಕು. ನನಗೇನು ಇಂಟ್ರೆಸ್ಟ್ ಇಲ್ಲ ಡಿಮಾರ್ಟ್ಗೆ ಹೋಗೋದಕ್ಕೆ ಸದ್ಯಕ್ಕೆ. ನೋಡೋಣ, ಅಲ್ಲೇ ತಗೋಣ ಅಂತ ಚಿಕ್ಕಬಳ್ಳಾಪುರದಲ್ಲಿ. ಇಲ್ಲಿ ಯಾಕೆ ಸುಮ್ಮನೆ ಡಿಮಾರ್ಟಲ್ಲೆಲ್ಲ ಅಂತ ಅಂದ್ಬಿಟ್ಟು. ಕೆಲವೊಂದು ಐಟಮ್ಸ್ ನನಗೆ ಇಷ್ಟ ಆಗಲ್ಲ ಡಿಮಾರ್ಟಲ್ಲಿ, ಹಾಗಾಗಿ ಬೇಡ ಅಂತ ಅಷ್ಟೇ. ನನಗೆ ಯಾಕೋ ಬೇಡ ಅನ್ಸುತ್ತೆ ನಡುವೆ ಡಿಮಾರ್ಟಲ್ಲಿ ನನಗೆ ಈ ಗ್ರೋಸರೀಸ್ ಎಲ್ಲ ತೊಗೊಳೋದು, ಹಾಗಾಗಿ ಬೇಡ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ. ಓಕೆ, ನೋಡೋಣ ಎಲ್ಲಿ ಹೋಗ್ತೀವಿ ಅಂತ. ನೆಕ್ಸ್ಟ್ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಡಿಸ್ಕೊಂಡು ಹೊರಟೋಗೋಣ ಕಾರ್ನ. ಆ್ಯಕ್ಚುಲಿ ಫಸ್ಟ್ ನಾನು ಕಲ್ತಿದ್ದೆ ಯಾವಾಗ ಅಂದರೆ ಮಕ್ಕಳಾಗಕ್ಕಿಂತ ಮುಂಚೆ ಕಲ್ತಿದ್ದಿದ್ದು, ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲ್ತಿದ್ದಿತ್ತು. ಮತ್ತು ಹಾಗೆ husband ಕೂಡ ಕರ್ಕೊಂಡು ಹೋಗೋರು. ಅವಾಗ ಸ್ವಲ್ಪ ಫ್ರೀ ಇದ್ವಲ್ಲ, ಮಕ್ಳಿರ್ಲಿಲ್ವಲ್ಲ, ಅವಾಗ ಕರ್ಕೊಂಡು ಹೋಗ್ತಾಯಿದ್ರು, ಅವಾಗ ಓಡಿಸ್ತಾ ಇದ್ದೆ. ಬಟ್ ಮಕ್ಕಳಾಗಿದ್ದೆ ಫುಲ್ ಟಚ್ ಬಿದ್ದೋಗಿದೆ. ಇವಾಗ ಏನು ಮುಟ್ಟಬೇಕು ಅಂದರೂ ಕೂಡ ಸಖತ್ ಭಯ ಆಗುತ್ತೆ, ಮುಟ್ಟೋದಕ್ಕಾಗಲ್ಲ. ನೋಡೋಣ ನೆಕ್ಸ್ಟ್ ಮಕ್ಕಳೆಲ್ಲ ಇಬ್ಬರು ಸ್ಕೂಲ್ ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಅಂದರೆ ನನ್ನ ಮಗ ಹೋಗ್ತಿದ್ದಾನೆ, ಇನ್ನು ಇವಳು ಸ್ಕೂಲ್ ಹೋಗೋಕ್ಕೆ ಸ್ಟಾರ್ಟ್ ಆದಾಗ ಆವಾಗ ಕಲ್ತ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ಮಕ್ಕಳನ್ನ ಇಟ್ಕೊಂಡು ಕಾರ್ ಕೂರಿಸ್ಕೊಂಡು ಕಾರ್ ಕಲಿಯೋದು ಅಷ್ಟು ಸೇಫ್ ಅಲ್ಲ. ಯಾಕೆಂದರೆ ಚೂರು ಏನಾದರೂ ಹೆಚ್ಚು ಕಡಿಮೆ ಆದರೂ ಮಕ್ಳು ಇರ್ತಾರಲ್ವ ಕಾರೊಳಗೆ, ಹಾಗಾಗಿ ಬೇಡ ಅಂತ. ಅವ್ರು ಸ್ಕೂಲ್ಗೆ ಹೋಗಿರ್ತಾರಲ್ವ, ಸ್ಕೂಲ್ಗೆ ಹೋಗೋ ಟೈಮ್ಗೆ ಇಬ್ಬರು ಇರಲ್ಲ ಮನೆಯಲ್ಲಿ, ಆವಾಗ ಆರಾಮಾಗಿ ಕಲಿಬೋದು ಅಂತ. ಒಟ್ಟಿನಲ್ಲಿ ಕಾರ್ ಕಲಿಬೇಕು ಅಂತ ತುಂಬ ಆಸೆ ಇದೆ, ಬಟ್ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ಇದೇ ಕಾರಲ್ಲೇ ಈ ಕಾರ್ ನಮ್ಮದು ಚೆನ್ನಾಗಿದೆ ಕಲಿಯೋದಕ್ಕೆಲ್ಲ, ನನಗೂ ಕೂಡ ಆರಾಮಾಗಿದೆ, ಕಲಿಬೇಕು ನೋಡೋಣ. ಬೇಸಿಕ್ಸ್ ಎಲ್ಲ ಗೊತ್ತು, ಬಟ್ ಟಚ್ ಬಿದ್ದೋಗಿರೋದ್ರಿಂದ, ಅಲ್ಲ ಟಚ್ ಬಿಟ್ಟೋಗಿರೋದ್ರಿಂದ ನನಗೆ ಓಡಿಸೋದಕ್ಕೆ ಭಯ ಅಷ್ಟೇ. ಇವಾಗ ಅವಾಗಿಂದ ಕುತ್ಕೊಂಡಿದ್ನಲ್ವಾ, ನೋಡ್ತಾ ಇದ್ದೀನಿ ಹೆಂಗೆ ಓಡಿಸ್ತಾ ಇದ್ನಲ್ವಾ ಅವಾಗೆಲ್ಲ ಅಂತ ಅಂದ್ಬಿಟ್ಟು. ನೋಡೋಣ ಯಾವಾಗ ಬರುತ್ತೋ ಆ ದಿನ, ನಾನು ಕಾರ್ ಓಡಿಸೋ ದಿನ. ಈಗ ಮಕ್ಳಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸ್ಟಾಪ್, ಏನೂ ಇಲ್ಲ ನಂದು, ಬರೀ ಮಕ್ಳು ನೋಡ್ಕೊಳೋದು, ಮಕ್ಳಿಗೆ ಮಾಡಿಕೋದು ಇದೇ ಆಗ್ಬಿಟ್ಟಿದೆ. ನೆಕ್ಸ್ಟ್ ಅವ್ರು ಸ್ಕೂಲ್ಗೆ ಹೋಗೋದಕ್ಕೆ ಸ್ಟಾರ್ಟ್ ಆದರೆ ಆವಾಗ ಏನಾದರೂ ಕಲಿಯೋದಿದ್ರೆ ಕಲಿಬೋದು. ಫಸ್ಟು ಕಾರ್ ಡ್ರೈವಿಂಗೇ ಕಲಿಯೋದು ನಾನು, ಯಾಕೆಂದರೆ ಇದು ತುಂಬಾ ಇಂಪಾರ್ಟೆಂಟ್. ಹೆಣ್ಮಕ್ಳು ಅಂದಮೇಲೆ ಎಲ್ಲವನ್ನು ಕಲ್ತಿರಬೇಕು. ಯಾವ ಟೈಮಲ್ಲಿ ಏನು ಯೂಸ್ ಆಗುತ್ತೋ ಗೊತ್ತಿಲ್ಲ, ಬಟ್ ಪ್ರತಿಯೊಂದು ಕಲ್ತಿರೋದು ತುಂಬಾ ಇಂಪಾರ್ಟೆಂಟು. ನನಗೆ ಮೇಯ್ನು ಇದನ್ನು ಕಲಿಬೇಕು ಅಂತ ಜಾಸ್ತಿ ಆಸೆ ಇದೆ, ಕಾರು ಡ್ರೈವಿಂಗ್ ಕಲಿಬೇಕು ಅಂತ. ನೋಡೋಣ, ಕಲಿಯೋಣ. ಓಕೆ, ನೋಡೋಣ ನೆಕ್ಸ್ಟ್. ಇನ್ನೂ ಬರಲಿಲ್ಲ husband, ಹೋಗಿದ್ದಾರೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೋ, ಎಲ್ಲಿ ಹೋಗ್ತೀವೋ ನೆಕ್ಸ್ಟು ಅಂತ. ಆ್ಯಕ್ಚುಲಿ ನಾವು ಬಿಟ್ಟಿದ್ದು ಮಧ್ಯಾಹ್ನ 1 ಗಂಟೆ. ಬೆಳಿಗ್ಗೆ ತಿಂಡಿ ಎಲ್ಲ ಲೇಟಾಗಿ ಮಾಡಿದ್ವಿ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಎಲ್ಲ ರಜಾ ಇತ್ತು ಅಂದ್ಬಿಟ್ಟು, ಆಫೀಸ್ ರಜಾ ಇತ್ತು, ಸ್ಕೂಲು ರಜಾ ಇತ್ತು ಅಂತ ಅಂದ್ಬಿಟ್ಟು ಲೇಟಾಗೆ ಸ್ವಲ್ಪ ತಿಂಡಿ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಬಟ್ ವ್ಲಾಗ್ ಏನು ಸ್ಟಾರ್ಟ್ ಮಾಡಿರಲಿಲ್ಲ. ಈಗ ಹೊರಗಡೆ ಹೋಗ್ತಿದ್ವಲ್ಲ, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ತಿಂಡಿ ತಿಂದಿದ್ವಲ್ಲ ಲೇಟಾಗಿ, ಮತ್ತು ಮಧ್ಯಾಹ್ನ ಊಟ ಎಲ್ಲ ಇತ್ತು, ಸಾಂಬಾರು ರೈಸು ಎಲ್ಲ ಇತ್ತು, ಬಟ್ ತಿನ್ನಲಿಲ್ಲ, ಹಾಗೆ ಬಂದುಬಿಟ್ವಿ. ಟೈಮ್ ಆಗುತ್ತೆ ನಡಿ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದಾರೆ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು 3 ಗಂಟೆ ಆಗ್ತಿದೇನೋ. ಇನ್ನೂ ಊಟ ಏನಿಲ್ಲ, ಬಟ್ ಹೊಟ್ಟೆ ಹಸಿವೇನಿಲ್ಲ. ಅವಾಗಲೇ ಅಂದರು ತಿನ್ನೋಣ ಏನಾದರೂ ಅಂತ, ಬೇಡ ನನಗೆ ಹೊಟ್ಟೆ ಹಸಿವಿಲ್ಲ ಅಂತಂದೆ. ಯಾಕೆಂದರೆ ವಾಟರ್ ಮಿಲನ್ ತಿಂದಿದ್ದೆ, ಹಾಗಾಗಿ ಹೊಟ್ಟೆ ತುಂಬಾಗಿತ್ತು. ನಮ್ಮ ಚಿನ್ನಮ್ಮನೂ ವಾಟರ್ ಮಿಲನ್ ತಿಂದ್ಬಿಟ್ಟಿದ್ಲು, ಹಾಗೆ ಹೊಟ್ಟೆ ಹಸಿತಿರಲಿಲ್ಲ. ನೋಡೋಣ ಅಷ್ಟೊತ್ತಿಗೆ ಇವಾಗ ಅವರು ಬಂದ್ರು, ಇವಳು ಎದ್ಮೇಲೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಓಕೆ, ಹಾಂ ಬನ್ನಿ, ಹಾಗೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಎಲ್ಲಾದರೂ ಹೋದಾಗ.
ಫೈನಲಿ husband ಕೂಡ ಅವ್ರ ಕೆಲಸ ಏನಿತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ಬಂದರು. ಬಂದಿದ ತಕ್ಷಣ ಊಟಕ್ಕೆ ಹೋಗ್ಬಿಡೋಣ, ಅದು ತುಂಬ ಲೇಟಾಗಿದೆ ಊಟ ಟೈಮು ಅಂತ ಅಂದ್ಬಿಟ್ಟು ಇನ್ನೇನು ಹೊರಡೋಣ ಅನ್ನೋಷ್ಟರಲ್ಲಿ ಜೋರು ಮಳೆ ಬಂದುಬಿಡ್ತು. ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ ತುಂಬಾ ಜೋರಾಗಿ ಬಂದುಬಿಡ್ತು. ವರ್ಷದ ಮೊದಲನೇ ಮಳೆ ಅಂತಲೇ ಹೇಳ್ಬೋದು. ರೆಸ್ಟೋರೆಂಟ್ ಒಳಗೆ ಕೂಡ ಹೋಗೋಕ್ಕಾಗ್ತಾಯಿಲ್ಲ, ಕಾರ್ ನಿಲ್ಲಿಸಿ ಅಷ್ಟು ಜೋರು ಮಳೆ ಬಂತು. ಹೆಂಗೋ ಸ್ವಲ್ಪ ನೆಂದ್ಬಿಟ್ವಿ. ಇನ್ನೊಂದು 4 ಹೆಜ್ಜೆ ಇಡೋಷ್ಟರಲ್ಲೇ ನೆಂದೋಗ್ಬಿಡ್ತಾಯಿದ್ವಿ, ಅಷ್ಟು ಜೋರು ಮಳೆ ಬಂದುಬಿಡ್ತು. ಹೋಗಿ ಫೈನಲಿ ಒಂದು ಆಂಧ್ರ ಮೀಲ್ಸ್ ಏನೋ ತೊಗೊಂಡ್ವಿ ಇಬ್ಬರು ಒಂದೊಂದು ಊಟ ಮುಗಿಸ್ಕೊಂಡು ಸ್ವಲ್ಪ ತಲೆ ಕುತ್ಕೊಂಡಿದ್ವಿ. ಮಳೆ ಜೋರಾಗಿ ಬರ್ತಿದ್ರಿಂದ ಸ್ವಲ್ಪ ಕಮ್ಮಿ ಆದಮೇಲೆ ನೆಕ್ಸ್ಟ್ ಕಾರೊಳಗೆ ಬಂದು ಇವಾಗ ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಯಾಕೆಂದರೆ ಜೋರು ಮಳೆ ಬೇರೆ ಬರ್ತಿತ್ತು, ಆಮೇಲೆ ಈವ್ನಿಂಗ್ ಬೇರೆ ಆಗಿತ್ತು, ಇನ್ನು ಅಲ್ಲಿ ಇಲ್ಲಿ ಯಾಕೆ ಹೋಗೋದು ಅಂತ ಬೇಡ ಅಂದ್ಕೊಂಡು ಡೈರೆಕ್ಟ್ ಮನೆಗೆ ಹೊರಟ್ವಿ. ಒಂಥರ ಚೆನ್ನಾಗಿತ್ತು ಲಾಂಗ್ ಡ್ರೈವ್ ಹೋಗಿ ಬಂದಿದ್ದೆ. ಯಾಕೆಂದರೆ ತುಂಬ ದಿನ ಆಗಿತ್ತು ನಾನು ಹೊರಗಡೆ ಹೋಗಿ, ಆಲ್ಮೋಸ್ಟ್ 1.5 ಮಂತ್ ಏನೋ ಆಗಿತ್ತು, ಎಲ್ಲೂ ಹೋಗಿರಲಿಲ್ಲ, ಮಕ್ಳಿಗೆ ಹುಷಾರಿರಲಿಲ್ಲ ಅಂತ. ನನಗೂ ಒಂದು ಸ್ವಲ್ಪ ಮೈಂಡ್ ಫ್ರೀ ಆಯಿತು ಹೋಗಿ husband ಜೊತೆ ಒಂದು ಸ್ವಲ್ಪ ಒಂದಿಷ್ಟು ಟೈಮ್ನ ಕಳೆದು. ಹಾಗಾಗಿ ಇಷ್ಟು ಇವತ್ತಿನ ವೀಡಿಯೋ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹೇಗಿತ್ತು ಅಂತ ವ್ಲಾಗ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching.